ನಮಸ್ಕಾರ ಸ್ನೇಹಿತರೆ, welcome to Karnataka ದೇವಾಲಯಗಳ ಯೂಟ್ಯೂಬ್ ಚಾನಲ್. ಇವತ್ತು ನಾವು ಹೊರಟಿದ್ದೀವಿ ನಮ್ಮ ಊರು ಚನ್ನಪಟ್ಟಣದ ಒಂದು ದೇವಸ್ಥಾನಕ್ಕೆ. ಒಂದು ಹರಕೆ ಇತ್ತು, ಆ ಹರಕೆ ತೀರ್ಸೋಕ್ಕೆ ನಾವು ಹೊರಟಿದ್ದೀವಿ. ಬನ್ನಿ, ನಿಮ್ಮನ್ನೆಲ್ಲ ಚನ್ನಪಟ್ಟಣದ ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾವೀಗ ರಾಮನಗರದ ಮಾರ್ಕೆಟ್ ಬಂದಿದ್ದೀವಿ. ಇಲ್ಲಿ ಹೂವಿನ ಹಾರ ಮತ್ತು ಪೂಜಾ ಸಾಮಗ್ರಿ ಎಲ್ಲ ತೊಗೊಳೋದಿತ್ತು. ಎಲ್ಲ ಥರದ ಹೂಗಳು, ಹಣ್ಣುಗಳೆಲ್ಲ ತಗೊಂಡು ರಾಮನಗರದ ಮಾರ್ಕೆಟಿಂದ ಹೊರಟಿದ್ದು ನಾವು ನೆಕ್ಸ್ಟ್ ಚನ್ನಪಟ್ಟಣಕ್ಕೆ. ಚನ್ನಪಟ್ಟಣಕ್ಕೆ ಬಂದು ರೀಚ್ ಆದೋ. ಚನ್ನಪಟ್ಟಣದಿಂದ ನಾವು ಸಾತ್ನೂರು ಸರ್ಕಲ್ ಸಿಗ್ನಲ್ ಹತ್ರ ಲೆಫ್ಟ್ ತೊಗೊಂಡ್ರೆ ನಮ್ಮೂರಿಗೆ ಕನೆಕ್ಟ್ ಆಗ್ತೀವಿ. ನಮ್ಮೂರು ಬಂದರು ಇಗ್ಗಲೂರು, ಆರೋಕೊಪ್ಪ. ಆರೋಕೊಪ್ಪದಲ್ಲಿ ಗ್ರಾಮದಲ್ಲಿ ನಾವಿರೋದು. ಅಲ್ಲಿ ಗುಡ್ಡೆ ರಾಕಾಸಮ್ಮ ಅಂತ ಗುಡ್ಡೆ ಮೇಲೆ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನದ ಹರಕೆ ಮಾಡೋಕ್ಕೆ ನಾವು ಹೋಗ್ತಾ ಇರೋದು. ಬನ್ನಿ, ಆ ದೇವಸ್ಥಾನದ ವಿಶೇಷತೆ ಮತ್ತು ಅಲ್ಲಿನ ಹೇಗೆ ನಡೀತಾ ಇದೆ, ಏನೇನು ಹರಕೆ ಇದೆ, ಅದನ್ನೆಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್, ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚನ್ನಪಟ್ಟಣದಿಂದ ಮುಂದೆ ಹೋಗ್ತಾ ಇದ್ದರೆ ನೋಡ್ಬೋದು, ಸುತ್ತಮುತ್ತ ಗಿಡ ಮರಗಳು ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ, ಆ ಪ್ರದೇಶ, ಹಳ್ಳಿಗಳು, ಈ ಗಿಡ ಮರ ಎಲ್ಲ ದಾಟಿ ಮಧ್ಯ ಮಧ್ಯೆ ಒಂದು ಹಳ್ಳಿಗಳು ಬರ್ತವೆ. ತುಂಬ ಚೆನ್ನಾಗಿರುತ್ತೆ. ಬೆಂಗಳೂರು ಬದುಕು ಕಟ್ಕೊಟ್ಟಿದೆ, ಬಟ್ ಹಳ್ಳಿ ಜೀವನ ತುಂಬ ಸೊಗಸಾಗಿರುತ್ತೆ ಸ್ನೇಹಿತರೆ. ನೋಡಿ, ಕೊನೆಗೂ ನಮ್ಮೂರು ಬಂದು, ನಮ್ಮೂರು ಆರೋಕೊಪ್ಪ ಅಂತ ಕೊನೆಗೂ ಊರಿಗೆ ರೀಚ್ ಆಗಿದ್ದೀವಿ. ಮೊದಲು ನಮ್ಮ ಊರಿಗೆ ರೀಚ್ ಆದ ಪುನಃ ಅಲ್ಲಿ ಭೈರವೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಆ ದೇವಸ್ಥಾನಕ್ಕೆ ಹೋಗಿ ನಾವು ಆಶೀರ್ವಾದ ಪಡೆದು ಅಲ್ಲಿಂದ ಮತ್ತೆ ನಾವು ನಾವು ಹೇಳಿದ್ವಲ್ಲ ಗುಡ್ಡೆ ರಾಕಾಸಮ್ಮ ಅಂತ, ಆ ದೇವಸ್ಥಾನಕ್ಕೆ ಹೋಗ್ತೀವಿ. ಅಲ್ಲೇ ನಮ್ಮ ಹರಕೆ ಇರೋದು. ಆ ಹರಕೆ ತೀರ್ಸೋಕ್ಕೋಸ್ಕರ ನಾವು ಗುಡ್ಡೆ ರಾಕಾಸಮ್ಮ ದೇವಸ್ಥಾನಕ್ಕೆ ಹೋಗಬೇಕು ಅಂತಲೇ ನಾವು ನಮ್ಮೂರಿಗೆ ಹೋಗ್ತಾ ಇರೋದು. ಸ್ನೇಹಿತರೆ, ನೀವು ನೋಡ್ಬೋದು ನಮ್ಮ ಹಳ್ಳಿ ಯಾವ ರೀತಿ ಇದೆ, ಊರಿನ ವಾತಾವರಣ ನೋಡ್ಬೋದು ನೀವು, ಎಷ್ಟು ಚೆಂದ ಇದೆ ಅಂತ. ಆ ಗಿಡ ಮರಗಳ ಮಧ್ಯೆ ಮನೆಗಳು ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಈ ಹಳ್ಳಿ ಕಡೆ ಹೋಗ್ಬಿಟ್ರೆ ಬೆಂಗಳೂರು ಬರೋಕ್ಕೆ ಮತ್ತೆ ವಾಪಸ್ ಬರೋಕ್ಕೆ ಮನ್ಸು ಬರೋಲ್ಲ. ಬಟ್ ನಮ್ಮ ಬದುಕು ಕಟ್ಟಿಕೊಟ್ಟಿರೋದು, ನಮಗೆ ಜೀವನ, ನಮ್ಗೆ ಅನ್ನ ಕೊಡ್ತಾ ಇರೋದು ಬೆಂಗಳೂರು. ನಾವು ಬೆಂಗಳೂರನ್ನು ಇದು ಮಾಡೋಕ್ಕಾಗಲ್ಲ. ಹಳ್ಳಿನೂ ಬೇಕು, ಬೆಂಗಳೂರು ಬೇಕು, ಎರಡೂ ಬೇಕು. ಕೊನೆಗೂ ನಾವು ನಮ್ಮ ಊರಿಗೆ ಎಂಟ್ರಿ ಆದೋ. ಇಲ್ಲೇ ದೇವಸ್ಥಾನ ಇರೋದು, ಭೈರವೇಶ್ವರ ಸ್ವಾಮಿ ದೇವಸ್ಥಾನ ಅಂತ, ಬೋರಪ್ಪನು ಅಂತೀವಿ. ಆ ದೇವಸ್ಥಾನಕ್ಕೆ ಹೋಗಿ ಅಲ್ಲೋಗಿ ಅಲ್ಲಿ ಹೂವು ಮತ್ತು ಪೂಜಾ ಸಾಮಗ್ರಿ ಕೊಟ್ಟು ಅಲ್ಲಿ ಕೈ ಮುಗಿದು ಪೂಜೆ ಮಾಡಿಬಿಟ್ಟು, ಇದೆ ನೋಡಿ ಹೇಳಿದ್ನಲ್ಲ ನಾನು ಭೈರವೇಶ್ವರ ಸ್ವಾಮಿ ದೇವಸ್ಥಾನ ಅಂತ, ಇದೇ ಭೈರವೇಶ್ವರ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನದಲ್ಲೇ ನಾವು ಹೂವು ಕೊಟ್ಟು ಪೂಜೆ ಮಾಡ್ಕೊಂಡು ಆಶೀರ್ವಾದ ಪಡ್ಕೊಂಡು ಇಲ್ಲಿಂದ ನೆಕ್ಸ್ಟು ಇನ್ನೊಂದು ದೇವಸ್ಥಾನ ಇದೆ, ಚೌಡೇಶ್ವರಿ ದೇವಸ್ಥಾನ ಅಂತ, ಅಲ್ಲಿಗೂ ಕೂಡ ಹೋಗ್ತೀವಿ. ಅಷ್ಟು ಇಲ್ಲಿ ಚಿತ್ ಯಾವುದೇ ವಿಡಿಯೋ ಮಾಡೋಂಗಿಲ್ಲ ಒಳಗಡೆ, ಅದಕ್ಕೋಸ್ಕರ ಆದಷ್ಟು ಹೊರಗಡೆ ನಿಮ್ಗೆ ತೋರಿಸ್ತಾ ಇದ್ದೀನಿ. ಹೊರಗಡೆ ನೋಡ್ಬೋದು ನೀವು ಯಾವ ರೀತಿ ಇದೆ ನಮ್ಮ ಭೈರವೇಶ್ವರ ಸ್ವಾಮಿ ದೇವಸ್ಥಾನ ಅಂತ. ಮೋರಪ್ಪ ಸ್ವಾಮಿ ದೇವಸ್ಥಾನ ಇದು. ಈ ದೇವಸ್ಥಾನದಲ್ಲಿ ಆಲ್ರೆಡಿ ನಾವು ಹೋಗಿರೋ ದಿನ ಭಾನುವಾರ ಆಗಿರೋದ್ರಿಂದ ಜನಗಳು ತುಂಬ ಜನ ಇದ್ದರು. ಅದು ಮುಗಿಸ್ಕೊಂಡು ನೋಡಿ, ಇದು ನಮ್ಮ ಮನೆ ದೇವರು ಚೌಡೇಶ್ವರಿ ಚೌಡೇಶ್ವರಿ ದೇವಸ್ಥಾನ. ಇಲ್ಲಿ ಎಲ್ಲ ಪೇಂಟಿಂಗ್ ಎಲ್ಲ ನಡೀತಾ ಇತ್ತು. ಅದು ಮುಗಿಸ್ಕೊಂಡು ನಾವು ಹೊರಟಿದ್ದು ನೆಕ್ಸ್ಟು ಗುಡ್ಡೆ ರಾಕಾಸಮ್ಮ. ಗುಡ್ಡೆ ರಕ್ಕಸಮ್ಮಕ್ಕೆ ಹೋಗಿ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇಲ್ಲೇ ನಾವು ಹರಕೆ ಹೊತ್ತಿದ್ದೀವಿ. ಹರಕೆ ಹೊತ್ತಿರೋದು ಬಂದ್ಬಿಟ್ಟು ಸಿಹಿ ಮಾಡೋದು ನಾವು ಬೆಲ್ಲದನ್ನ ಮತ್ತು ಬಂದ್ಬಿಟ್ಟು ಪಂಚಾಮೃತ ಎರಡೂ ಕೂಡ ಮಾಡಿ ದೇವ್ರಿಗೆ ಸೇವೆ ಮಾಡ್ತೀವಿ. ನಾವೇನೋ ಒಂದು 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 ಕಾರ್ಯಕ್ಕೋಸ್ಕರ ನಾವು ಹರಕೆ ಮಾಡ್ಕೊಂಡಿದ್ದು, ಅದಕ್ಕೆ ನಮಗೆ ತುಂಬ ದಿನಗಳ ನಂತರ ಇವಾಗ ಕೈಗೂಡಿ ಬಂದಿದೆ. ಇವಾಗ ಮಾಡಲೇಬೇಕು ಅಂತ ಮನಸ್ಸು ಮಾಡಿ ನಾವೆಲ್ಲರೂ ಬಂದಿದ್ದೀವಿ, ನಾವು ಫ್ಯಾಮಿಲಿ ಸಮೇತ ಬಂದಿದ್ದೀವಿ. ಇಲ್ಲಿ ನೋಡ್ಬೋದು ನೀವು ಈ ಗುಡ್ಡೆ ರಾಕಾಸಮ್ಮ ದೇವಸ್ಥಾನ ಎಷ್ಟು ತುಂಬ ಚೆನ್ನಾಗಿದೆ ಅಂತ. ಇಲ್ಲಿ ನೋಡ್ಬೋದು, ಈ ಗಿಡ ಮರದ ಮಧ್ಯೆನೇ ಈ ತಾಯಿ ನೆಲೆಸಿದ್ದಾಳೆ. ಇವತ್ತು ಭಾನುವಾರ ಆಗಿರೋದ್ರಿಂದ ತುಂಬ ಅಂದರೆ ತುಂಬ ಜನಗಳು ಬಂದಿದ್ದಾರೆ. ಇಲ್ಲಿ ಇನ್ನೊಂದು ವಿಶೇಷ ಅಂತಂದರೆ, ಈ ದೇವಸ್ಥಾನದ ಪಕ್ಕದಲ್ಲೇ ಪಕ್ಕದಲ್ಲಿ ನೋಡ್ಬೋದು ನೀವು, ಪಕ್ಕದಲ್ಲಿ ಅಲ್ಲಿ ನೋಡಿ, ಅಲ್ಲಿ ಬಂದ್ಬಿಟ್ಟು ಇದು ನಡೀತಾ ಇದೆ, ನೆರವಿ ನಡೀತಾ ಇದೆ. ಅಂದರೆ ಬೀಗರೂಟ ಬೀಗರೂಟ, ಬರ್ತಡೇ, ಪ್ರತಿಯೊಂದು ಫಂಕ್ಷನ್ ನಡೀತಾ ಇದೆ. ತುಂಬ ಫೇಮಸ್ ಆಗ್ತಾಯಿದೆ ದೇವಸ್ಥಾನ ಇದು. ನೋಡಿ, ನಮ್ಮ ಪ್ರಸಾದ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ನಾವು ಅಲ್ಲಿ ಬೆಲ್ದನ ಕೂಡ ಮಾಡ್ತಾಯಿದ್ದೀವಿ. ಎಲ್ಲ ರೆಡಿ ಆಯಿತು, ರೆಡಿ ಮಾಡ್ಕೊತಾಯಿದ್ರು. ನಾನು ಹೀಗೆ ದೇವಸ್ಥಾನದ ಒಂದು ಪೂರ್ಣ ಚಿತ್ರಣ ತೋರಿಸ್ತೀನಿ ಬನ್ನಿ ನಿಮಗೆ. ಇಲ್ಲಿ ನೋಡಿ, ಗಿಡ ಕುಂಬಗಳ ಮಧ್ಯೆ ತಾಯಿ ನೆಲೆಸಿರೋದು. ಅಲ್ಲಿ ಫಂಕ್ಷನ್ ನಡೀತಾ ಇದೆ ಅಂದಲ್ಲ ಅಲ್ಲಿ. ಈ ಕಡೆ ಬಂದರೆ ಇದು ದೇವಸ್ಥಾನದ ನೋಟ ನೋಡ್ಬೋದು ನೀವು. ದೇವಸ್ಥಾನದ ಅಕ್ಕಪಕ್ಕ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿ ಹೊಲ, ಹೊಲದ ಮಧ್ಯೆ ಹೊಲದ ಮಧ್ಯೆ ಈ ತಾಯಿ ನೆಲೆಸಿರೋದು. ಇದೆಲ್ಲ ಪ್ರಸಾದ ರೆಡಿ ಆಯಿತು. ಪ್ರಸಾದ ದೇವ್ರಿಗೂ ಕೊಟ್ಟು ಪೂಜೆ ಮಾಡಿಸಿ, ತುಂಬ ರಶ್ ಇರೋದ್ರಿಂದ ನಾನು ಅಲ್ಲಿ ಜನಗಳ ಮಧ್ಯೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಏನೇ ಆದರೂ ತಾಯಿ ನಿಮ್ಗೆ ತೋರಿಸ್ಲೇಬೇಕು, ಯೂಟ್ಯೂಬ್ ಚಾನಲ್ ತೋರಿಸ್ಲೇಬೇಕು ಅಂತ ಅಂದ್ಬಿಟ್ಟು ನಾನು ಸಪ್ರೇಟಾಗೆ ಸ್ವಲ್ಪ ದೂರ ನಿಂತ್ಕೊಂಡು ವಿಡಿಯೋ ಮಾಡಿ ತಾಯಿನ ಸ್ವಲ್ಪ ಝೂಮ್ ಮಾಡಿ ತೋರಿಸಿದ್ದೀನಿ. ಅವ್ರ ಆಶೀರ್ವಾದ ಎಲ್ಲರ ಮೇಲೂ ಇರಲಿ, ಎಲ್ರಿಗೂ ಒಳ್ಳೆಯದಾಗಲಿ. ನೀವು ನೋಡ್ಬೋದು ಸ್ನೇಹಿತರೆ, ಇದು ಹಿಂದ್ಗಡೆ ದೃಶ್ಯ. ಈ ದೃಶ್ಯ ಆದಮೇಲೆ ನೆಕ್ಸ್ಟ್ ಬರೋದು ಆ ತಾಯಿ ಶ್ರೀ ಗುಡ್ಡೆ ರಾಕಾಸಮ್ಮ ತಾಯಿ ದೇವ್ರದ್ದು. ಅಲ್ಲಿ ಫಂಕ್ಷನ್ ನಡೀತಾ ಇದೆ ಅಂದ್ನಲ್ಲ, ಅಲ್ಲೇ ಅಲ್ಲೇ ಫಂಕ್ಷನ್ ನಡೀತಾ ಇರೋದು ಬೀಗರೂಟ. ಅದಕ್ಕೋಸ್ಕರ ಅಲ್ಲೂ ಕೂಡ ಸ್ವಲ್ಪ ನಿಮ್ಗೆ ತೋರಿಸಿದ್ದೀನಿ ನೋಡಿ. ನೆಕ್ಸ್ಟು ನೋಡಿ ಸ್ನೇಹಿತರೆ, ಪ್ರಸಾದ ಎಲ್ಲ ರೆಡಿಯಾಗಿದೆ. ತಾಯಿ ಗುಡ್ಡೆ ರಾಕಾಸಮ್ಮ ನಿಮ್ಗೆಲ್ರಿಗೂ ಒಳ್ಳೇದು ಮಾಡಲಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾಡ್ಕೊಳ್ಳಿ. ಇಂಥ ಒಳ್ಳೊಳ್ಳೆ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ಗಳು, ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳು ಬರ್ತಾ ಇರ್ತವೆ. ನೋಡಿ, ನಮ್ಮ ಗುಡ್ಡೆ ರಾಕಾಸಮ್ಮ ದೇವ ತಾಯಿ ದೇವಸ್ಥಾನ ನಾವು ಪೂಜೆ ಮಾಡಿ ಪ್ರಸಾದ ಎಲ್ಲ ಹಂಚಿ ಎಲ್ಲ ಆದಮೇಲೆ ಇದನ್ನು ಬಂದು ನಾನು ಸಪ್ರೇಟ್ ವೀಡಿಯೋ ಮಾಡಿದ್ದೀನಿ. ತಾಯಿ ಗುಡ್ಡೆ ರಾಕಾಸಮ್ಮನ ನೋಡಿ, ಎಲ್ಲರೂ ನೋಡಿ, ಎಲ್ಲರೂ ಕೈ ಮುಕ್ಕೊಳ್ಳಿ. ತುಂಬ ಪವರ್ಫುಲ್ ಗಾಡು. ತಾಯಿ ಎಲ್ರಿಗೂ ಒಳ್ಳೇದು ಮಾಡಲಿ. ಅಷ್ಟೇ ತೋರ್ಸೋಕ್ಕಾಗಿದ್ದು. ಎಲ್ರಿಗೂ ಝೂಮ್ ಮಾಡಿ ತೋರಿಸಿದ್ದೀನಿ. ಎಲ್ರಿಗೂ ಒಳ್ಳೇದು ಮಾಡಲಿ ತಾಯಿ ಗುಡ್ಡೆ ರಾಕಾಸಮ್ಮ.